Hi, good greetings for the day. Recently, I have won this award for Sales Mastery Challenge. ನನ್ನ ಹೆಸರು ಜಯದೇವ್. ನಾನು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಯಲ್ಲಿದ್ದೇನೆ. ಮನೆಗಳನ್ನು ಕಟ್ಟೋದು, ಬಿಲ್ಡಿಂಗ್ಸ್ ಕಟ್ಟೋದು ನನ್ನ ಕೆಲಸ. ಇತ್ತೀಚೆಗೆ ನಾವು ಒಂದು ತುಂಬ ಸುಂದರವಾದ, ಅದ್ಭುತವಾದ, ಬ್ಯೂಟಿಫುಲ್, ಟ್ರೆಡಿಷನಲ್ ಅಷ್ಟೇ ಮಾಡರ್ನ್ ಒಂದು ಮನೇನ ಸೋಮವಾರಪೇಟೆಯಲ್ಲಿ ಕಾಫಿ ಎಸ್ಟೇಟದ ಮಧ್ಯೆ ಒಂದು ಫಾರ್ಮ್ ಹೌಸ್ ಕಟ್ಟಿದ್ವಿ. I we were appreciated like anything. So ಅದರಿಂದ ನಾವು ಸ್ಫೂರ್ತಿ ಹೊಂದಿ ಇನ್ನೂ ಆ ಥರ ಸುಮಾರು ಕೆಲಸಗಳನ್ನ ಒಟ್ಟೊಟ್ಟಿಗೆ ಮಾಡಬೇಕು ಅಂತ ಅಂದ್ಕೊಂಡಾಗ how to do it ಅಂತ ನಮಗೆ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಅದೇ ಟೈಮಲ್ಲಿ ನಾನು ಡೈಮಂಡ್ ಮೆಂಬರ್ ಆಗಿ B T A join ಆದೆ and I was undergoing training. ಅದರಲ್ಲಿ ಒಂದು fantastic training, that is twenty one day sales mastery. Twenty one days sales ಮಾಸ್ಟ್ರಿಲಿ ಅದ್ಭುತವಾಗಿ ನಮಗೆ ಸಿಸ್ಟಮೆಟಿಕ್ ಆಗಿ ನಮ್ಮ ಸೇಲ್ಸನ್ನು ಹೆಂಗೆ ಮುಂದೆ ತೊಗೊಂಡೋಗ್ಬೇಕು, ಹೆಂಗೆ ನಾವು ಅಂದ್ಕೊಂಡಿದ್ದನ್ನು ಅಚೀವ್ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ರು. It was an excellent session and I am benefited like anything. My turnover was almost uh, five to ten lakhs per month, but that has tremendously increased to twenty to thirty lakh because we are able to work at parallelly two, three projects. I am getting more projects also. So ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ. ಬಾಯ್.